ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ, ಸಂತೋಷ್ ಅಂತ.
ಯಾವೂರವರು
ನಾನು ಸ್ವಂತ ಗೊರವಾಲೆ, ಇರೋದು ಮಂಡ್ಯನೇ.
ಸರ್? ಈಗ ಇಲ್ಲಿ ಯಾರ ಪರವಾಗಿ ಜಾಸ್ತಿ ವರ್ಚಸ್ಸಿದೆ
ಸರ್? ಇಲ್ಲೆಲ್ಲ ಸರಳ ಸಜ್ಜನಿಕೆ ವ್ಯಕ್ತಿ ಕುಮಾರಸ್ವಾಮಿ. ಅದಕ್ಕಿಂತ ಹೆಚ್ಚಾಗಿ ಮೈತ್ರಿ ಆಗಿದೆಯಲ್ಲ BJP ಮತ್ತು ನಮ್ಮ JDS ತುಂಬ ಪ್ಲಸ್ ಆಗುತ್ತೆ. ಮತ್ತು ಅಂಥ ನಮಗೆ ಒಳ್ಳೆಯ ಒಬ್ಬ ವ್ಯಕ್ತಿ ಬೇಕು ರೈತರಿಗೆ. ಈ ಎಲ್ಲ ಬೆಂಬಲ ಬೆಲೆ ಸೂಚಿಸಿಕೆಯಲ್ಲಿ ಏನೋ ರೈತರಿಗೆ ಏನು ಬೇಕೆಲ್ಲ ಸೌಲಭ್ಯಗಳು ಮಾಡಿಕೊಡ್ತಾರೆ ಅವರು ಸರ್. ಅದಕ್ಕೋಸ್ಕರ ಬೇಕು ಅವರು.
ಸರ್? ಕೇಂದ್ರದಲ್ಲಿ ಈಗ ನರೇಂದ್ರ ಮೋದಿ ಅವರು ಇದ್ದಾರೆ,
ಸರ್, ಕೇಂದ್ರ ನರೇಂದ್ರ ಮೋದಿ ಇರಲೇಬೇಕು ಸರ್. ಯಾಕೆ ಅಂದರೆ ನೋಡ್ತಾ ಇದ್ದೀರಿ, ದಿನ ದಿನ ನೋಡ್ತಾ ಇದ್ದೀರಿ, ಈ ಮುಸ್ಲಿಮ್ಸು ಎಷ್ಟು ತೊಂದರೆ ಕೊಡ್ತಾರೆ, ಹಿಂದುತ್ವ ಜನಗೋಸ್ಕರ ತೊಂದರೆ ಕೊಡ್ತಾರೆ ನೋಡ್ತಾರೆ. ಈಗ ಮೊನ್ನೆಯಿಂದ 3 ದಿವಸದಿಂದ ಎಷ್ಟು ಜನ ಮರ್ಡ್ರಾಗವ್ರೆ, ಒಂದು ಹುಡುಗಿ ಬರ್ಬರಾಗಿ ಸಾಯಿಸ್ತಾರೆ ಅಂದರೆ ಏನು ಅರ್ಥ ಸರ್? ಹಂಗಾರೆ ನಮ್ಮ ಹಿಂದೂಗಳಿಗೆ ಏನು ಇದೇ ಇಲ್ವಾ, ಸೆಕ್ಯೂರಿಟಿ ಇಲ್ವಾ, ರಕ್ಷಣೆ ಇಲ್ವಾ? ಇದೇ ಥರ ಆದರೆ ಹಿಂದೂ ರಾಜ್ಯ ಹೋಗಿ ಪಾಕಿಸ್ತಾನ ರಾಜ್ಯ ಆಯ್ತು ಸರ್, ದೇಶ ಆಗುತ್ತೆ. ಏನು ಮಾಡೋದು ಈ ಥರ? ನಮ್ಮ ಹಿಂದುತ್ವ ಕಾಪಾಡ್ಕೋಬೇಕಲ್ಲ ಸರ್. ಇದು ನಾವು ಇಡೀ ವರ್ಲ್ಡಲ್ಲಿ ಇರೋದು ಒಂದೇ ದೇಶ ಸರ್, ಹಿಂದೂ ದೇಶ, ನಮ್ಮ ದೇಶ ಅದು ಹಿಂದೂಸ್ತಾನ್ ದೇಶ ಒಂದೇ ಸರ್.
ಅಷ್ಟೇ. ನಾವೆಲ್ಲಿಗೆ ಹೋಗೋದು? ಬೇರೆಯವ್ರು ಬೇಕಾದ್ರೆ ಇಲ್ಲಿ ಬಂದು ಸೇರ್ಕೋಬೋದು, ನಾವೆಲ್ಲ ಹೋಗೋದು?
ಹೌದು, ಎಲ್ಲ ಬಂದು ನಮ್ಮ ಹತ್ರ ಎಲ್ಲ ಕೂಲಿ ಮಾಡೋದು, ನಮ್ಮ ಮೇಲೆ ಅಧಿಕಾರ ಆಳ್ವಿಕೆ ಮಾಡ್ಬೋದು. ನಾವು ಯಾರ ದೇಶಕ್ಕೆ ಸೇರ್ಸಲ್ಲ ಸರ್, ನಮ್ಮನ್ನ ಅಬ್ಸರ್ವ್ ಮಾಡಿದ್ರೆ ಸರ್. ಯಾವ ದೇಶ ನಾವು ಕೂಲಿಯಾಗಿ ಹೋಗೋದು ಸರ್ ಬರೀಯ. ನಾವು ಏನೇ ಹೋದ್ರು ಡಾಕ್ಟ್ರ್ ಹೋಗ್ಬೋದು, ಇಂಜಿನಿಯರ್ ಹೋಗ್ಬೋದು, ಅಲ್ಲಿ ಕೂಲಿಗೆ ಹೋಗ್ತೀವಿ ಸರ್ ನಾವು ಅಷ್ಟೇ. ಅಧಿಕಾರ ಮಾಡೋಕ್ಕೆ ಆಗಲ್ಲ ಸರ್ ಅಲ್ಲೋಗಿ. ಪಾಕಿಸ್ತಾನದಲ್ಲಿ ಆಗಿರ್ಬೋದು, ಯಾವ ಅರಬ್ ಕಂಟ್ರಿಲೂ ಏನು ಮಾಡೋಕ್ಕಾಗಲ್ಲ ನಾವು. ನಮ್ಮ ದೇಶ ಮಾತ್ರ ಯಾಕೆ ಸರ್ ಬಿಟ್ಕೊಡ್ಬೇಕೆಲ್ಲನೂ? ಅವ್ರಿಗೆ ಸ್ವತಂತ್ರ ಕೊಡಬೇಕು ಸರ್. ಕೊಡಿ ಸರ್, ಎಷ್ಟು ಬೇಕು. ಅವ್ರು ಕೂಲಿ ಬಂದ್ರೆ ಕೂಲಿ ಮಾಡಿಸ್ ಕಳಿಸ್ಬೇಕು ಸರ್ ಅವ್ರನ್ನ. ತಲೆ ಮೇಲೆ ಕುಣಿಸ್ಕೊಂಡು ಈ ಓಟ್ ಹಾಕ್ಲಿಂದ ಓಲೈಕೆ ಮಾಡೋದು ರಾಜಕೀಯ ಸರಿಯಲ್ಲ ಸರ್. ಪ್ರತಿಯೊಬ್ಬರು ತೊಂದರೆ ಕೊಡ್ತಾರೆ ಸರ್. ಈಗ ನೋಡಿ ಸರ್, 70 ಅಡಿ ನೀರಿದ್ದಾಗ ನಮ್ಮ KRSಲ್ಲಿ ನಮ್ಮ ಜನಕ್ಕೆ, ಮಂಡ್ಯ ಜನಕ್ಕೆ ನೀರು ಕೊಡ್ತಿದ್ರು ಒಂದೊಂದು ಕಟ್ಟೆ ಆಯಿತಾ. ಇವತ್ತು 92 ಅಡಿ ನೀರಿದ್ರು 3 ಕಟ್ಲೆ ನೀರು ಕೊಡ್ಬೋದು ಸರ್. ಆದರೆ ನಮಗೆ ಬೇಕು ಬೇಕು ಅಂತ ಮಂಡ್ಯ ಜಿಲ್ಲೆಯವ್ರನ್ನ ಬರಗಾಲ ಪೀಡಿತ ಮಾಡಿ ನಾವು ಉಳ್ಳಿ ಚಲಿಸ್ಬೇಕು ಅಂತ ಈ ಸಿದ್ದರಾಮಯ್ಯ ಮಾಡೋ ಕುತಂತ್ರ ಇದು ಆಯಿತಾ ಸರ್. ಇದೇ ಈ ವಿಸಿನಲ್ಲಿ ಆಧುನೀಕರಣ ಆಯ್ತಾ ಸರ್. 6 ವರ್ಷ ಕುಮಾರಸ್ವಾಮಿ ಪೀರಿಯಡಲ್ಲಿ ಆಗಿದೆ ಸರ್ ಇದು. ಆ ದುಡ್ಡೆಲ್ಲ ತಡೆ ಹಿಡಿದಿದೆ ಸರ್. ಇವತ್ತು ಬಂದು ಏಕಾಏಕಿ ಎಲೆಕ್ಷನ್ ಮುಂಚೆ ಸರ್ ಎಂತೆಂಥ ಪಾಪ ಗುತ್ತಿಗೆದಾರರು ನೇಣಾಕತ್ತಿದ್ದಾರೆ ಸರ್, ಬಿಲ್ ಆಗಿಲ್ಲ ಅಂತ. ಅಂಥದ್ರಲ್ಲಿ ಇವ್ನಿಗೆ ಏಕಾಏಕಿ ಬಿಲ್ ಮಾಡಿಕೊಟ್ಟು ಯಾವುದೋ ವ್ಯಕ್ತಿಗೆ ಆ ದುಡ್ಡ ತಗೊಂಡು ಎಲೆಕ್ಷನ್ ಹಾಕೋಕ್ಕೆ ಇವೆಲ್ಲ ರಾಜಕೀಯ ಸರ್ ಇದು. ಇದೆಲ್ಲ ಬೇಕಾ ನಮಗೆ ಮಂಡ್ಯ ಜಿಲ್ಲೆ ಜನಕ್ಕೆ? ಹೋಗ್ಲಿ, ನಮ್ಮ ದೇಶಕ್ಕೆ ಬೇಕಾ ಇಂಥವರೆಲ್ಲ? ಇದು ಮಾರಕ ಸರ್. ಕಾಂಗ್ರೆಸ್ ಕಿತ್ತೊಗಿಬೇಕು ಸರ್. ಅಧಿಕಾರದಲ್ಲಿ ಅವರ ಸರ್ ಎಲ್ಲಿ ಸರ್? ಈಗ 10 ತಿಂಗಳಾಯ್ತಲ್ಲ ಸರ್ ಅಧಿಕಾರಕ್ಕೆ ಬಂದು. ಮೇಕೆದಾಟು ಪಾದಯಾತ್ರೆ ಮಾಡ್ತಾರೆ ಸರ್. 10 ತಿಂಗಳು ಏನು ಮಾಡ್ತಾರೆ ಸರ್ ಮೇಕೆದಾಟು? ಸ್ಟಾಲಿನ್ ಜೊತೆ ಸೇರ್ಕೊಂಡವ್ರಿಗೆ ನೀರು ಬಿಟ್ಕೊಂಡು ತಮಿಳ್ನಾಡಿಗೆ ಓಲೈಕೆ ಮಾಡ್ಕೊಂಡು ರಾಜ್ಯ ಇದಾ? ನಮ್ಮ ರಾಜ್ಯಕ್ಕೆ ಏನಾದ್ರು ಇದು ಕೊಡ್ತಾರೆ, ಕೊಡುಗೆ ಕೊಡ್ತಾವ್ರಾ ಹೇಳಿ? ಬಿಟ್ಟಿ ಬಗ್ಗೆ ಯಾರು ಕೇಳೋರು ಸರ್? ಕೊಡಿ ಅಂತ ಕೊಡಿ ಸರ್. ಬಡವ್ರ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿ, ಮತ್ತು ರೋಡ್ ಕೊಡಿ, ಬೆಂಬಲ ಬೆಲೆ ಕೊಡಿ, ಹಾಸ್ಪಿಟ್ಲು ಇದು ಮಾಡಿ ಸರ್, ಎಲ್ಲರಿಗೂ ಸಮಾನತೆ ಮಾಡಿ ಸರ್. ಯಾಕೆ ಸರ್ ಓಲೈಸ್ತೀರಿ ನೀವು ಹಿಂಗೆ? ಯಾರು ಕೇಳಿದಾರೆ ಸರ್ ನೀವು ಬಂದು ಬಿಟ್ಟಿ ಬಗ್ಗೆಗಳು ಕೊಡಿ ಅಂತ ಕೇಳಿದ್ರಾ? ಎಲ್ಲನೂ ಸ್ವಾವಲಂಬಿಗಳನ್ನ ಅವಲಂಬಿ ಮಾಡ್ತಾವ್ರೆ ಜನನ. ಎಲ್ಲ ಹೆಣ್ಮಕ್ಳುಗಳು ಎಲ್ಲ ಜನಗಳನ್ನ ಮೂರ್ಖರು ಮಾಡಿ ಅವ್ರನ್ನ ತುಂಬ ಅವರು ಹೆಂಗೆ ಅಂದರೆ ಅವರು ಏನು ಗೇಯ್ಬಾರ್ದು ಮುಂದೆ, ಇಲ್ಲ ಸಾಯ್ಬೇಕು, ಆ ಪರಿಸ್ಥಿತಿ ತರ್ತಾರೆ ಸರ್ ಅವ್ರನ್ನ. ಒಬ್ಬರು ಹೇಳ್ತಾರೆ, ಒಬ್ಬರು ಮಹೇಶ್ ಚಂದ್ರ ಅಂದ್ಬಿಟ್ಟು ಒಬ್ಬರು ಪ್ರೊಫೆಸರು, ನಿವೃತ್ತ ಪ್ರೊಫೆಸರು, ಮೋದಿಗೆ ದಿಕ್ಕೆ ಜೈಕಾರ ಹೇಳಿದ್ರೆ ಅವ್ರ ಅಪ್ಪಂಗೆ ಹುಟ್ಟಿಲ್ಲ ಅಂತಾರೆ. ಅವನ ಅಪ್ಪಂಗೆ ಹುಟ್ಟಿದಾನೆ ಸರ್ ಅವನು. ಹಾಂ ಹೇಳ್ತಾರೆ, ಒಬ್ಬ ಪ್ರಧಾನಿಗೆ ಅಪ್ಪಂಗೆ ಹುಟ್ಟಿಲ್ಲ ಅಂತ ಹೇಳ್ತಾನೆ ಜೈಕಾರ ಹಾಕೋರ್ಗೆ. ಇವನು ಜೈಕಾರ ಹಾಕೋರು ಅವ್ನು ಅಪ್ಪಂಗೆ ಹುಟ್ಟಿದಾನೆ ಅವನು.
ಹಂಗಾರೆ ಕಳೆದ ಬಾರಿ ಸುಮಲತಾ ಅವ್ರ ಜೊತೆ ಇವರು ದರ್ಶನ್ ಮತ್ತೆ ಎಸ್ ಕ್ಯಾನ್ವಾಸ್ ಬಂದರು ಎಲೆಕ್ಷನ್ ಕಾಂಗ್ರೆಸ್ಗೆ.
ಹಾಂ. ಹೌದು ಸರ್, ಹೌದು ಸರ್. ದರ್ಶನ್ ಅವರು ಸಹ ಬರೀ ಸೆಲೆಬ್ರಿಟಿ ಅಷ್ಟೇ.
ಸ್ಟಾರ್ ಚಂದ್ರು
ಅವರು ಏನು ಜನನಾಯಕರಲ್ಲ, ಇಲ್ಲ ಅಂದ್ರೆ ಜನರ ಮಧ್ಯೆ ಬಂದು ಜೀವನ ಮಾಡಿಲ್ಲ ಅವರು. ಅವ್ರು ಏನು ಫಿಲಮ್ ಲ್ಯಾಂಡ್ ಅವರು. ಅವರು ಬರ್ತಾರೆ, ಮೇಕಪ್ ಹಾಕಿದ್ರೆ ನಾಟಕ ಆಡ್ತಾರೆ ಫಿಲಮಲ್ಲಿ. ಅದೇ ಥರ ಬಂದು ಜನ ಕೇಳ್ತಾರೆ, ಯಾರು ಓಟ್ ಹಾಕ್ಬಿಡಲ್ಲ ಸರ್. ನೋಡಿ, ಅವರು ಡಿ ಬಾಸ್ ಇದೆ ಫಿಲಮ್ ಲ್ಯಾಂಡ್ಗೆ ಅಷ್ಟೇ ಸರ್. ಅಲ್ಲ, ಅವರು ಸರ್ ಬಂದು ಈ ರೈತರಿಗೆಲ್ಲ ಸರ್ ಡಿ ಬಾಸು ಸರ್.
ಅಲ್ಲ, ಅವ್ರ ಅಭಿಮಾನಿಗಳೆಲ್ಲ
ಅಭಿಮಾನಿಗಳು, ಅಂಧ ಅಭಿಮಾನಿಗಳು ಹಾಕ್ಬೋದು ಸರ್, ಗೊತ್ತಿಲ್ಲ, ಅದು ಅವ್ರ ಇಷ್ಟ ಸರ್, ಅದು ಅವ್ರ ಅಭಿಮಾನಿಗಳು ಇಷ್ಟ. ಆದರೆ ನಾವು ಹೇಳ್ತಾ ಇದ್ದೀನಿ, ಡಿ ಬಾಸ್ ಬಂದರು ಅಷ್ಟೇ, ಯಾವ ಬಾಸ್ ಬಂದರು ಅಷ್ಟೇ, ಇಲ್ಲಿ ಕುಮಾರಣ್ಣನೇ ಬಾಸು ಮಂಡ್ಯಕ್ಕೆ, ಓಕೆನಾ? ಇಂಡಿಯಾಗೆ ಬಂದರೆ ನಮ್ಮ ಮೋದಿನೇ ಬಾಸು, ಇನ್ನು ಯಾರೂ ಇಲ್ಲ ಸರ್.
ಡಿ ಬಾಸ್ ಅವ್ರು ಹೇಳ್ತಾರೆ, ನಾನು ಪಕ್ಷ ನಾನು ಸರ್ ಹಂಗಲ್ಲ ಸರ್.
ಸರ್ ದುಡ್ಡು ಕೊಟ್ಟರೆ ನಾಳೆಗೆ ನಾನು ಎಲೆಕ್ಷನ್ಗೆ ನನಗೂ ಬರ್ತಾರೆ ಸರ್. ಸುಮ್ಮನೆ ನಾಳೆಗೆ ಎಲೆಕ್ಷನ್ ನಾನು ನಿಂತ್ಕೊಂಡು ಸರ್, ನನಗೂ ಸೆಲೆಬ್ರಿಟಿಗಳು ಬರ್ತಾರೆ ಸರ್ ದುಡ್ಡು ಕೊಟ್ಟರೆ.
ಹಾಂ ಡಿ
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರ ಸರ್, ಅಲ್ವಾ ಸರ್?
ಸರ್ ಆಮೇಲೆ ಅವರು ನಾನು ಪಕ್ಷದ ಪರವಾಗಿ ಬರಲ್ಲ, ವ್ಯಕ್ತಿ ಪರ ಬಂದಿದ್ದೀನಿ ಅಂತಾರೆ ಸರ್.
ಅಲ್ವಾ ಸರ್? ಈಗ ನಾನು ಹೇಳ್ತದು, ಈಗ ನೆಕ್ಸ್ಟ್ ನಾನು ಎಲೆಕ್ಷನ್ ನಿಂತ್ಕೊಂಡು ಸರ್, ದುಡ್ಡು ಮಾಡಿ ನಾನು ಒಂದು ಎಲೆಕ್ಷನ್ ಬಂದೆ ಸರ್, ನಾನು ಕರ್ಕೊಬರೋ ಸರ್ ಸೆಲೆಬ್ರಿಟಿಗಳ, ಅದು ದೊಡ್ಡ ವಿಷಯನೇ ಸರ್. ಅದು ಹೋಗಲಿ, ನೀವು ಕೇಳ್ತಾ ಇದ್ದಿಲ್ಲ ನಮ್ಮನ್ನದ ಸರ್. ರೈತರ ಮಧ್ಯೆ ಯಾರು ಇರ್ತಾರೆ ಅವರೇ ರೈತ ನಾಯಕ. ಕುಮಾರಣ್ಣ ಬಂದು ಅವಾಗಿಂದ ರೈತರ ಜೊತೆ ಇದ್ದಾರೆ. ನಮ್ಮ ದೇವೇಗೌಡರಾಜಿನೂ ಅವರು ರೈತರ ಜೊತೆ ಇದ್ದಾರೆ. ಅವರೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ
ಅಲ್ಲ, ಜನರಿಗೆ ಕೆಲವ್ರಿಗೆ ಕನ್ಫ್ಯೂಸ್ ಆಗ್ಬಾರ್ದ ಅಂತ, ಈಗ ಕನ್ಫ್ಯೂಸ್ ಆಗ್ಬಾರ್ದ ಅಂತ
ಸರ್. ಏನು ಸರ್, ಜನರಿಗೆ ಕನ್ಫ್ಯೂಸ್ ಆಗೋ ಥರ ಮಾಡ್ತಾರೆ ಸರ್. ನಾವು ಹೇಳ್ತಾ ಇದೀವಿ, ನಾವಿಬ್ಬರು ಸಮೀಕ್ಷೆ ಆಗಿದ್ದೀವಿ, ಹೊರೆಯೊತ್ತ ಮಹಿಳೆಗೆ ಓಟ್ ಹಾಕಬೇಕು, ಕಮಲಕ್ಕೆ ಓಟ್ ಹಾಕ್ಬೇಡಿ ಅಂತ ಹೇಳ್ತಾ ಇದೀವಿ ಸರ್ ನಾವು. ಹೌದಾ ಸರ್? ಇನ್ನೇನು ಹೇಳಿ ಸರ್.
ಸರ್. ಈಗ ಅದೇ ಈಗ 1 ಲಕ್ಷ ಬಾಂಡ್ ಕೊಡ್ತೀವಿ ಅಂತ ಹೇಳ್ತಾವ್ರೆ.
ಸರ್ ಬಜೆಟ್ ಇರೋದು 45 ಲಕ್ಷ ಸರ್, ಕರ್ನಾಟಕದ ಬಜೆಟು ಸರ್ 45 ಲಕ್ಷ ಕೋಟಿ.
45 ಲಕ್ಷ ಕೋಟಿ, ಇನ್ನು ಇವ್ರದ್ದು 60 ಲಕ್ಷ ಕೋಟಿ ಎಲ್ಲಿಂದ ತರ್ತಾರೆ?
ಇವರು 60 ಲಕ್ಷ ಕೋಟಿ ಎಲ್ಲಿ ತರ್ತಾರೆ ಸರ್? ಕಿಡ್ನಿ ಕಡಲೆ ಮಾಡ್ತಾರೆ ಎಲ್ಲರೂ ಜನದ್ದ. ಈಗ ಯಾರೇ ಮಾರ್ಬಿಟ್ಟವ್ರೆ ಅವರೇ ಅನ್ಎಜುಕೇಟೆಡ್ ಸರ್.
ಮತ್ತೆ ಯಾವ ಲೆಕ್ಕದಲ್ಲಿ ಹೇಳಿ
ಅವರು ಮಾತಾಡ್ಕೊಂಡು ಇದು ಬೇಡ, ತಂತ್ರಜ್ಞಾನ ಬಿಡೋ ಸರ್. ಹಾಂ, ಅವ್ರು ಮಾತಾಡಿ ಮತ್ತೆ ಬೋರಲ್ಲಿ ನೀರು ನಿಂತೋಗ್ತವೆ. ಆ ಸುಳ್ಳ ಕೇಳಿ ಕೇಳಿ ಇನ್ನೇಳ್ಬೇಕು ಹೇಳಿ ಸರ್.
ಅಂದ್ರೆ ಈ ಕಾಂಗ್ರೆಸ್ ಅವ್ರಿಗೂ ಮಳೆಗೂ ಏನಾದ್ರು ಲಿಂಕ್ ಇದೆಯಾ?
ಹೌದು ಸರ್, ಬಂದು ದರಿದ್ರ ಸರ್. ಸಿದ್ದರಾಮಯ್ಯ ಯಾವತ್ತು ಬರ್ತಾನೆ, ಮಳೆನೇ ಉಯ್ಯಲ್ಲ. ಅಬ್ಬೆ ನೋಡಿದೆ ಸರ್, ಪ್ರತಿ ಸಲ ನೋಡಿ. ಪಾಪ ಧರ್ಮಸಿಂಗ್ ಒಬ್ಬ ಗೊಡ್ಡು ಒಳ್ಳೆ ಮನುಷ್ಯ, ಅವ್ನಿದ್ದ ಬತ್ತು ಮಳೆ. ಇವ್ನು ಬಂದಾಗ ಎಸ್ ಎಂ ಕೃಷ್ಣ ಬಂದಾಗ್ಲೂ ಇಲ್ಲ, ಇವನ್ ಬಂದಾಗ್ಲೂ ಇಲ್ಲ, ಇವನ್ ಬಂದಾಗ್ಲೂ ಇಲ್ಲ. ಏನ್ ಸರ್ ಬರಗಾಲ ದರಿದ್ರ. ಅವ್ರು ಇಡೀ ಕರ್ನಾಟಕ ದರಿದ್ರ ಮನುಷ್ಯ, ಅವನೇ ನಂಬರ್ 1 ಸಿದ್ದರಾಮಯ್ಯ.